ಸ್ನೇಹಿತರೆ ನಮಸ್ಕಾರ, ಅನ್ವೇಷಣೆಗೆ ಸ್ವಾಗತ. supreme court ನೀಡಿರೋ ಆ ಒಂದು ಆದೇಶ ಸದ್ಯ ಬ್ಯಾಂಕ್ಗಳ ಬುಡಕ್ಕೆ ಬೆಂಕಿ ಹಾಕಿದೆ. ಅಷ್ಟೇ ಅಲ್ಲ, ಆ ಆದೇಶದಿಂದ ಜನರೂ ಕೂಡ ನಿಟ್ಟುಸಿರು ಬಿಡುವಂತಾಗಿದೆ. ಇಷ್ಟಕ್ಕೂ supreme court ನೀಡಿರೋ ಅದ್ಯಾವ ಆದೇಶದಿಂದ ಬ್ಯಾಂಕ್ಗಳು ಕಂಗಾಲಾಗಿವೆ, ಜನರ ಅದ್ಯಾವ ಸಮಸ್ಯೆಗೆ supreme court ಪರಿಹಾರ ಕೊಟ್ಟಿದೆ ಅಂತ ನೋಡೋಕ್ಕೂ ಮುನ್ನ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ ಫೇಸ್ಬುಕ್ನಲ್ಲಿ Anveshane ಪೇಜ್ ಅನ್ನ ಲೈಕ್ ಅಂಡ್ ಫಾಲೋ ಮಾಡಿ. ಸ್ನೇಹಿತರೆ, ಆತನ ಹೆಸರು ಪಲ್ಲಬ್ ಭೌಮಿಕ್, ಅಸ್ಸಾಂನ ನಿವಾಸಿ. ಆತ ಆನ್ಲೈನ್ ಮೂಲಕ ವಸ್ತುವೊಂದನ್ನ ಖರೀದಿಸಿದ್ದ. ಆದ್ರೆ ಆ ವಸ್ತು ಖರೀದಿಸಿದ ಬಳಿಕ ಇಷ್ಟವಾಗದ ಕಾರಣ ಅದನ್ನ ಮರಳಿಸಲು ನಿರ್ಧರಿಸಿದ. ಆ ವಸ್ತುವನ್ನ ಮರಳಿಸುವ ಪ್ರಕ್ರಿಯೆ ವೇಳೆ ಕಸ್ಟಮರ್ ಕೇರ್ ಹೆಸರಲ್ಲಿ ಪಲ್ಲಬ್ಗೆ ಒಂದು ಕರೆ ಬಂತು. ಹಾಗೆ ಕರೆ ಮಾಡಿದ ವ್ಯಕ್ತಿಯೊಬ್ಬ ವಸ್ತು ಹಿಂಪಡೆಯಲು ನಿರ್ದಿಷ್ಟ ಆಪ್ ಡೌನ್ಲೋಡ್ ಮಾಡುವಂತೆ ಸೂಚಿಸಿದ್ದ. ಪಲ್ಲಬ್ ಕೂಡ ಆ ಆಪ್ ಡೌನ್ಲೋಡ್ ಮಾಡಿಕೊಂಡ. ಅದಾದ ಬಳಿಕವೇ ನಡೆದಿದ್ದು ಬಿಗ್ ಫ್ರಾಡ್. ಕಸ್ಟಮರ್ ಕೇರ್ ಎಂದು ಹೇಳಿ ಪಲ್ಲಬ್ಗೆ ಕರೆ ಮಾಡಿದ್ದ ವ್ಯಕ್ತಿ ವಸ್ತು ಮರಳಿಸೋ ಪ್ರಕ್ರಿಯೆಯಾಗಿ MPN, OTP ಎಲ್ಲವನ್ನೂ ಪಡೆದುಕೊಂಡ. ಇದಾದ ಸ್ವಲ್ಪ ಹೊತ್ತಿನಲ್ಲೇ ಪಲ್ಲಬ್ ಖಾತೆಯಿಂದ 94,204 ರೂಪಾಯಿ ಮಾಯವಾಯಿತು. ಇದರಿಂದ ದಿಕ್ಕೆಟ್ಟ ಪಲ್ಲಬ್ ನಿಯಮದಂತೆ 24 ಗಂಟೆಯಲ್ಲಿ ಬ್ಯಾಂಕ್ ಗಮನಕ್ಕೆ ತಂದಿದ್ರು. ಆದ್ರೆ ಬ್ಯಾಂಕ್ನವರು ಪಲ್ಲಬ್ಗೆ ನೀವು OTP, MPN ಸೇರಿದಂತೆ ಎಲ್ಲಾ ರಹಸ್ಯ ಮಾಹಿತಿಯನ್ನ ವಂಚಕರಿಗೆ ನೀಡಿದ್ದೀರಿ, ಇದರಲ್ಲಿ ಬ್ಯಾಂಕ್ನ ತಪ್ಪಿಲ್ಲ, ಹಾಗಾಗಿ ನಿಮ್ಮ ಹಣವನ್ನ ಮರಳಿಸಲಾಗಲ್ಲ ಎಂದು ಹೇಳಿ ಕೈ ತೊಳೆದುಕೊಂಡ್ಬಿಡ್ತು. ಆದ್ರೆ ಪಲ್ಲಬ್ ತನಗಾದ ಅನ್ಯಾಯಕ್ಕೆ ನ್ಯಾಯ ಕೇಳಿ highcourt ಮೊರೆ ಹೋದ. ಗುವಾಹಟಿಯಲ್ಲಿನ highcourt ಕೂಡ ಪಲ್ಲಬ್ ಪರ ತೀರ್ಪನ್ನ ನೀಡಿತ್ತು. highcourt ನೀಡಿದ ತೀರ್ಪನ್ನ ಪ್ರಶ್ನಿಸಿದ SBI supreme court ಬಾಗಿಲನ್ನ ತಟ್ಟಿತು. ಮೂರನೇ ವ್ಯಕ್ತಿಯಿಂದಾದ ವಂಚನೆಗೆ ಗ್ರಾಹಕ ಹೊಣೆಯಲ್ಲ ಎಂದು RBI ನಿಯಮಗಳೇ ಹೇಳಿವೆ ಎಂದು supreme court ಮುಂದೆ ತಮ್ಮ ವಾದವನ್ನ ಮಂಡಿಸಿತ್ತು. ಆಗ ವಾದ ಪ್ರತಿವಾದವನ್ನ ಆಲಿಸಿದ್ದ supreme court ಮಹತ್ವದ ಆದೇಶವನ್ನ ನೀಡಿತು. ಅದೇನಪ್ಪಾ ಅಂದ್ರೆ, ಸೈಬರ್ ವಂಚನೆಯಂತಹ ಪ್ರಕರಣದಲ್ಲಿ ಗ್ರಾಹಕರ ಹಿತ ಕಾಪಾಡುವುದು ಬ್ಯಾಂಕ್ಗಳ ಹೊಣೆಗಾರಿಕೆ. ಈ ಪ್ರಕರಣದಲ್ಲಿ ತಾಂತ್ರಿಕ ಸಂಪನ್ಮೂಲ ಲಭ್ಯವಿದ್ದು ವಂಚನೆ ತಡೆಯುವಲ್ಲಿ SBI ವಿಫಲವಾಗಿದೆ. ಈ ಹಿನ್ನೆಲೆ ಗ್ರಾಹಕನಿಗೆ ಹಣ ಮರಳಿಸುವಂತೆ SBIಗೆ ನ್ಯಾಯಪೀಠ ಸೂಚಿಸಿದೆ.
ಕೇವಲ ಇಷ್ಟು ಮಾತ್ರವಲ್ಲ, ಗ್ರಾಹಕನ ಖಾತೆಯಲ್ಲಿ ಅನಧಿಕೃತ ವಹಿವಾಟು ನಡೆದು ಗ್ರಾಹಕರಿಗೆ ಆರ್ಥಿಕ ನಷ್ಟವಾದರೆ ಅದಕ್ಕೆ ಸಂಬಂಧಪಟ್ಟ ಬ್ಯಾಂಕ್ಗಳೇ ಹೊಣೆ ಎಂದು ಕೂಡ ಸರ್ವೋಚ್ಚ ನ್ಯಾಯಾಲಯ ಮಹತ್ವದ ಆದೇಶ ನೀಡಿದೆ. ಇದರ ಜೊತೆಗೆ ಗ್ರಾಹಕರು ಕೂಡ ಜಾಗೃತಿಯಿಂದ ಇರಬೇಕು. OTP ಸಂಖ್ಯೆ, CVV, ATM ಇಂತಹ ಪಿನ್ಗಳನ್ನ ಸೂಕ್ಷ್ಮ ವಿಚಾರವನ್ನ ಹಂಚಿಕೊಳ್ಳುವುದು ಬಿಡಬೇಕು ಎಂದು ಸಲಹೆ ನೀಡಿದರು. supreme court ನೀಡಿರೋ ಈ ಒಂದು ಆದೇಶವೇ ಸದ್ಯ ಬ್ಯಾಂಕ್ಗಳು ಕಂಗಾಲಾಗುವಂತೆ ಮಾಡಿದೆ. ಅಲ್ಲದೆ ಬ್ಯಾಂಕ್ಗಳ ಗ್ರಾಹಕರ ಖಾತೆಗಳಿಗೆ ಕನ್ನ ಹಾಕುವ ಸೈಬರ್ ವಂಚಕರನ್ನ ತಡೆಯಲು ಸೆಕ್ಯೂರಿಟಿ ಸಿಸ್ಟಮ್ ಅನ್ನ ಮತ್ತಷ್ಟು ಬಿಗಿಗೊಳಿಸಬೇಕಾದ ಜವಾಬ್ದಾರಿ ಕೂಡ ಬ್ಯಾಂಕ್ಗಳು ವಿಧಿಯಿಲ್ಲದೆ ನಿರ್ವಹಿಸಬೇಕಾಗಿರೋದು 100ಕ್ಕೆ 100ರಷ್ಟು ಸತ್ಯ. ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೂ ಕೀಪ್ ವಾಚಿಂಗ್ Anveshane.